Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದು ಬೇಸಿಗೆ ಕೆಲಸನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸಾಂಬಾರು ಉಳಿದಿತ್ತು, ಆ ಸಾಂಬಾರನ್ನ ಬೆಚ್ಚಗೆ ಮಾಡಿ ಮತ್ತು ಇಲ್ಲಿ ನೀರು ಕಾಯಕ್ಕಿಟ್ಟೀನಿ ಫ್ರೆಂಡ್ಸ್. ಸ್ನಾನ ಮಾಡಬೇಕು, ಇವತ್ತು ಮಂಗಳವಾರ ಆಗಿರೋದ್ರಿಂದ ಪೂಜೆ ಕೂಡ ಮಾಡ್ಕೋಬೇಕು. ಸೊ ಇವಾಗೆಲ್ಲ ಕಸ ಅದು ಗುಡಿಸಿ ಪರ್ಶಿನ ಒರೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೂ ಹಸಿ ಅದಾವ, ಅದನ್ನು ಪರ್ಶಿನ ಒರೆಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅವರೆಲ್ಲ ಬಟ್ಟೆ ತೊಳೆದಾಕ್ಯಾರ. ನೀರು ಬಂದಿದ್ದು ಫ್ರೆಂಡ್ಸ ಬೆಳಗ್ಗೆ. ಸೊ ಹಂಗಾಗಿ ಎಲ್ಲ ನೀರನ್ನ ತುಂಬಿಕೊಂಡು ಕಸ ಪರಿಸಿ ಗ್ಯಾಸ್ ಒರೆಸ್ಕೊಂಡು ಅವ್ರದ್ದು ಎಲ್ಲ ಸ್ನಾನ ಆಗೈತೆ ಫ್ರೆಂಡ್ಸ. ನಾನು ಸ್ನಾನ ಮಾಡಿ ಡೈರೆಕ್ಟ್ ಬಟ್ಟೆ ತೊಳೆದು ಹಾಕಿ ಸ್ನಾನ ಮಾಡೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಬಟ್ಟೆ ತೊ ಬಟ್ಟೆನ ಒಣಗಿ ಹಾಕಕ್ಕೆ ಮ್ಯಾಲೆ ಕರ್ಕೊಂಬಂದೀನಿ ಫ್ರೆಂಡ್ಸ್. ಅಥರ್ವಾಗ ಒಂದೊಂದೊಂದು ಬಟ್ಟೆನ ಕೊಡ್ತಾನೆ, ತನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತಾನೆ ಫ್ರೆಂಡ್ಸ್. ಸೊ ಹಾಗಾಗಿ ಕ್ಯಾಮ್ರಾ ಇಲ್ಲಿ ಇಡೋಕೆ ಸ್ಪೇಸ್ ಇರಲಿಲ್ಲ. ಸೊ ಅಂತ ಇಲ್ಲೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಏನಂತಾರಲ್ಲ ಕ್ಯಾಮ್ರಾನ ಇಟ್ಟೀನಿ ಫ್ರೆಂಡ್ಸ್. ಇನ್ನೂ ನನ್ನ ಸ್ನಾನ ಆಗಿಲ್ಲ, ಬಟ್ಟೆನ ತೊಳೆದು ಹಾಕಿ ಸ್ನಾನ ಮಾಡ್ಕೋಬೇಕಂತ ಅಂದ್ಕೊಂಡು ನೀರು ಬಂದಿದ್ವಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅಲ್ಲಿ ನೋಡಿ ನಮ್ಮ ಅಥರ್ವ ಅವ್ರದ್ದು ಅಲ್ಲಿ ಬಾಜು ಎಲ್ಲ ಬಟ್ಟೆ ಹಾಕಿರ್ತಾರಲ್ಲ ಫ್ರೆಂಡ್ಸ್, ಕ್ಲಿಪ್ನ ತೊಗೊಂಡು ಆಟ ಆಡಕತ್ತಿದ್ನ. ಸೊ ಹಾಗಾಗಿ ನಾನು ಎಲ್ಲ ಬಟ್ಟೆನ ತೊಳೆದು ಹಾಕಿದ್ನಿ. ಇವತ್ತು ಸಿಕ್ಕಾಪಟ್ಟೆ ಇದ್ದು ಫ್ರೆಂಡ್ಸ್ ನಮ್ಮ ಮನೆಯವರು. ಒಂದು ಎರಡು ದಿನ ತೊಳೆದು ಹಾಕಿದ್ದಿಲ್ಲ, ನನಗೆ ನೆನಪಾಗಿರಲಿಲ್ಲ ಬ jeans pant T shirt. So ಹಂಗಾಗಿ ಸಿಟ್ಟಿಗೆ ಸಿಕ್ಕಾಪಟ್ಟೆ ಬಟ್ಟೆನ ಹಾಕಿಬಿಟ್ಟಿದ್ರು. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ತೊಳಿಬೇಕೇ ಇಲ್ಲ, ತೊಳೆದೆ ತೊಳೆದು ಹಾಕಿದ್ನೆ ನೋಡಿ. ಇನ್ನೂ ಒಂಬತ್ತು ಗಂಟೆನೂ ಆಗಿದ್ದಿಲ್ಲ. ಇಲ್ಲಿ ಬಾಜು ಫ್ರೆಂಡ್ಸ್, ಆಜು ಬಾಜು ಮನೆ ಸಮೀಪ ಸಮೀಪ ಅದಾವೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಅನುಕೂಲ ಆಗಾಕತ್ತಿಲ್ಲ. ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಟಿ ಶರ್ಟ್ನ ಒಗೆದು ಹಾಕೀನಿ ಫ್ರೆಂಡ್ಸ್, ಆ ಸೈಡೆಲ್ಲ ಪ್ಯಾಂಟ್ಸ್ನ ಹಾಕೀನಿ. ಬಿಸಿಲು ಐತಲ್ಲ ಫ್ರೆಂಡ್ಸ್, ಜಲ್ದಿ ಒಣಗಿಬಿಡ್ತಾವೆ. ಅವರೆಲ್ಲ ಕೆಳಗಿನವ್ರು ಒಗೆದು ಒಗಿತಾನ. ಇಲ್ಲಿ ನೋಡಿ, ಇಲ್ಲಿ ಇಷ್ಟೆಲ್ಲ ಪ್ಯಾಂಟ್ಸ್ ಇದ್ದು ಪ್ಯಾಂಟ್ನ ತೊಳೆದು ಹಾಕೀನಿ, ಅವ್ರ ಟಿ ಶರ್ಟ್ನ ಅಲ್ಲಿ ಹಾಕೀನಿ ಫ್ರೆಂಡ್ಸ್. ಇವಾಗ ಬಿಸಿಲು ಬಿದ್ದೈತಿ, ಜಲ್ದಿನೇ ಒಣಗಿ ಬಿಡ್ತೈತಿ. ಸೊ ಹಾಗಾಗಿ ಇಲ್ಲಿ ನಮ್ಮ ಅಥರ್ವ ನೋಡಿ ಆ ಬಟ್ಟೆಲಿಂತ್ರ ಆಟ ಆಡಕತ್ತಾನ. ಹಂಗೆ ಅವನಿಗೂ ಕೆಳಗೆ ಕರ್ಕೊಂಬಂದ್ವಿ. ಕರ್ಕೊಂಬಂದು ಸ್ನಾನ ಮಾಡಿದ್ರು ಫ್ರೆಂಡ್ಸ. ಸ್ನಾನ ಮಾಡಿಸಿದ್ನಿ ಅವರಿಗೆ. ಸ್ನಾನ ಮಾಡಿಸಿ ಅವ್ರು ಇಲ್ಲಿ ಆಟ ಆಡಕತ್ತಾರ. ಆಟ ಆಡ್ತಾರೆ ಫ್ರೆಂಡ್ಸ. ಅವ್ರಿಗೆ ಹಸಿವು ಆಯ್ತಂದ್ರೆ ಇಷ್ಟೇ ಆಡ್ತಾರೆ, ಅಳಂಗಿಲ್ಲ, ಕುಯ್ ಕುಯ್ ಮಾಡ್ತಾರೆ ಅಷ್ಟೇ. ನಮ್ಮ ಆರು ಅಥರ್ವ ಆಟ ಆಡಕತ್ತಾರ. ಸೊ ಹಾಗೇನೆ ಹಿಟ್ಟು ನಾದಿಟ್ಟಿದ್ನೆ ಹಿಟ್ಟು ನಾದಿಟ್ಟಿದ್ನೆ ಫ್ರೆಂಡ್ಸ. ಬಟ್ಟೆ ತೊಳಿಕೆ ಮುಂಚೆನೇ ಹಿಟ್ಟು ನಾದಿಟ್ಟಿದ್ನೆ. ಸೊ ಹಂಗಾಗಿ ಹಿಟ್ಟು ನೆನೀತದಂತ ಅಂಕೇರಿ ಇಲ್ಲಿ ನಾನು ಸ್ನಾನ ಮಾಡಿಕೊಂಡು ಚಹಾ ಮಾಡ್ಬೇಕಂತ ಅಂಕೇರಿ ಬ್ಲ್ಯಾಕ್ ಟೀನ ಕುಡಿಯಾಕತ್ತೀನಿ ಫ್ರೆಂಡ್ಸ. ಸೊ ಹಾಗಾಗಿ ಚಪಾತಿ ಮಾಡ್ಕೋಬೇಕು ಇವಾಗ.
ನಾನು ಸ್ನಾನ ಮಾಡೇ ಅಡುಗೆ ಮಾಡ್ಬೇಕಂದೆ. ನಮ್ಮ ಮನೆಯವರು ಫೋನ್ ಹಚ್ಚಿ ಇಲ್ಲ ಲೇಟ್ ಆಗುತ್ತೆ ಬುತ್ತಿ ಕಟ್ಟಿಡು ಅಂತಂದರು. ಸೊ ಹಾಗಾಗಿ ಆಮೇಲೆ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಫಸ್ಟಿಗೆ ಬುತ್ತಿನ ಕಟ್ಟಾಕತ್ತೀನಿ ಫ್ರೆಂಡ್ಸ್. ಅಲ್ಲಿ ಹಿಟ್ಟನ್ನ ಉಳ್ಳಿ ಕಡ್ಯಾಕತ್ತೀನಿ ಚಪಾತಿಗೆ. ಇಲ್ಲಿ ಚಹಾ ಮಾಡಿಕೊಂಡು ಸೋಯಾಬೀನ್ನ ನೀರೊಳಗೆ ನೆನೆಸಿ ಅದನ್ನ ಅಷ್ಟು ನೀರನ್ನ ತೆಗೆದು ಇವಾಗ ಹುರ್ಕೊಳಕತ್ತೀನಿ ಸ್ವಲ್ಪ ಎಣ್ಣೆ ಹಾಕಿ. ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ ಸೋಯಾಬೀನ ಪಲ್ಯನ. ಸೊ ಹಾಗಾಗಿ ಇವಾಗ ಇದನ್ನು ಹುರ್ಕೋತೀನಿ ಫ್ರೆಂಡ್ಸ್. ಸ್ವಲ್ಪ ಕಣ್ಣು ಬೀಳೋ ತನಕ ಹುರ್ಕೊಂಡ್ರೆ ಚಲೋ ಆಗುತ್ತೆ. ಇಲ್ಲಿ ಸಿಂಪಲಾಗಿ ಉದುರಾಗಿ ಸೋಯಾಬೀನ್ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಸೊ ಹಾಗೇನೆ ಸೋಯಾಬೀನ್ ಪಲ್ಯ ಚಪಾತಿನ ಮಾಡಿ ಇಲ್ಲಿ ಏನಂತಾರಲ್ಲ ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್. ನಾನು ಇಲ್ಲಿ ಹೆಸ್ರು ಕಾಳು ಸಾಂಬಾರು ಸಿಂಪಲ್ಲಾಗಿ ಫ್ರೆಂಡ್ಸ್, ಏನಿಲ್ಲ, ಎಣ್ಣೆ, ಜೀರಿಗೆ, ಸಾಸಿವೆ, ಹಸಿರು ಮೆಣ್ಸಿನ್ಕಾಯಿ, ಟೊಮೆಟೊ, ಶುಂಠಿ, ಸಾರಿ ಶುಂಠಿ ಅಲ್ಲ ಬೆಳ್ಳುಳ್ಳಿ, ಟೊಮೆಟೊ ಹಾಕಿ ಕೇರಿ ಸಿಂಪಲಾಗಿ ಒಗ್ಗರಣೆ ಹಾಕಿ ಹೆಸರುಬೇಳೆ ಸಾಂಬಾರು ಮಾಡಿಕೊಂಡೆ. ಇದು ಇನ್ನೂ ಇವಾಗ ಕುದಿಯ ಹಿಡ್ದೈತಿ ಫ್ರೆಂಡ್ಸ. ಇದು ಪೂರ್ತಿ ಆದ ಬಳಿಕ ತೋರಿಸ್ತೀನಿ. ಟೇಸ್ಟ್ ಆಗಿರ್ತದೆ, ಸಿಂಪಲಾಗಿ ಆದ್ರೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಹೆಸರುಬೇಳೆದು. ಬರ್ರಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಫೈನಲಿ ಅಂತ ಅಂಕೇರಿ. ಇವಾಗ ಅದು ಉಕ್ಕಬಾರ್ದಂತ ಒಂದು ಟಿಪ್ಸ್ ಅಂತಂದ್ರೆ ಆ ಥರ ಚಮಚ ಇಟ್ಟರೆ ಉಕ್ಕಂಗಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅದನ್ನು ಇಟ್ಬಿಡ್ತೀನಿ ನಾನು, ಯಾಕಂದ್ರೆ ಹುಡುಗರ ಜೋಡಿ ಕೆಲಸ ಮಾಡ್ತಿರ್ತೀನಿ, ಲಕ್ಷ ಕೊಟ್ಟು ನೋಡೋದಾಗಲ್ಲ ಫ್ರೆಂಡ್ಸ. ಮತ್ತು ಅದು ಉಕ್ತಂದ್ರೆ ನಾನೇ ಕ್ಲೀನ್ ಮಾಡಬೇಕು. ಹಾಗಾಗಿ ಅದು ಉಕ್ಕೋಕ್ಕಿಂತ ಮುಂಚೆನೇ ನಾನೇ ಹುಷಾರಾಗಿ ಒಂದು ಏನಂತಾರಲ್ಲ ಚಮಚನ ಆ ಥರ ಇಟ್ಬಿಡ್ತೀನಿ. ಇವಾಗ ಕುದ್ದೈತಿ ಫ್ರೆಂಡ್ಸ. ಇವಾಗ ಇಷ್ಟು ಸಾಕು. ಆರಿದ ಬಳಿಕ ಇನ್ನೊಂದು ಚೂರು ತಣ್ಣಗಾಗುತ್ತೆ. ಸೊ ಅವರು ಕೂಡ ಟಿಫನ್ ತೊಗೊಂಡು ಹೋದರು ಫ್ರೆಂಡ್ಸ. ನಾವು ಒಂದು ತಾಸು ರೆಸ್ಟ್ ಮಾಡಿ ಆಮೇಲೆ ಇದು ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಚಹಾ ಹಾಲು ತೊಗೊಂಬಂದು ಚಹಾಕ್ಕಿಟ್ಟೆ ಫ್ರೆಂಡ್ಸ. ಯಾಕೋ ಚಹಾ ಹಾಲಿನ ಚಹಾ ಕುಡಿಬೇಕಂತ ಅಂಕೇರಿ ಚಹಾಕ್ಕಿಟ್ಟು ಹಾಗೆ ಡಾರ್ಕ್ ಫ್ಯಾಂಟಾಸ್ಟಿ ಬಿಸ್ಕೆಟ್ ತೊಗೊಂಬಂದಿದ್ದೆ. ಇಲ್ಲಿ ಹಾಲು ತೊಗೊಂಬಂದೀನಿ. ಸಣ್ಣ ಪ್ಯಾಕೆಟ್ ಹಾಲೊಳಗೆ ಹಾಲನ್ನ ಭಾಳ ಯೂಸ್ ಮಾಡಾಕತ್ತಿಲ್ಲ, ಸ್ವಲ್ಪ ಹಾಲನ್ನ ಯೂಸ್ ಮಾಡಿ ಚಹಾ ಮಾಡ್ಕೊಂಡು ಕುಡಿದು ಇನ್ನೂ ಅರ್ಧ ಸಣ್ಣ ಪ್ಯಾಕೆಟ್ ಒಳಗೆ ಈ ಹಾಲು ಉಳ್ಸೀನಿ ಫ್ರೆಂಡ್ಸ. ಇವಾಗ ಹಾಲು ಕಾಸ್ಕೊತೀನಿ. ಡಾರ್ಕ್ ಫ್ಯಾಂಟಾಸ್ಟಿ ಬಿಸ್ಕೆಟ ನೋಡಿ ಅಷ್ಟರು ಸಮವಾಗಿ ತೊಗೊಂಡೆ ಫ್ರೆಂಡ್ಸ. ಇವರು ನೋಡಿ ಫ್ರೆಂಡ್ಸ್, ಅವರು ಆಟ ಆಡಕತ್ತಾರ. ಹಾಗಾಗಿ ಕಸ ಅದು ಗುಡಿಸ್ಕೊಂಡೆ. ನಮ್ಮ ಅಥರ್ವ ಬಂದ ನೋಡಿರಿ, ಕಸ ಗುಡಿಸ್ಕೊಂಡೆ. ಸಾರಿ ಯಾರು ಬಂದ. ನಾನು ಇವಾಗ ಒಂದು ಕಪ್ ಚಹಾ ಕುಡಿತೀನಿ ಫ್ರೆಂಡ್ಸ. ಚಹಾ ಕುಡಿದು ಇದನ್ನು ಮಾಡ್ತೀನಿ. ಇಲ್ಲ ಅಥರ್ವ ಬಂದ ನೋಡಿ ಫ್ರೆಂಡ್ಸ್, ಬಿಸ್ಕೆಟ್ ಬೇಡಾಕತ್ತಾನವ. ಹಾಗಾಗಿ ಭಾಳ ಅಂದ್ರೆ ಭಾಳ ಶಾರ್ಪ್ ಅದಾನ ಫ್ರೆಂಡ್ಸ್ ಇವ ಸಣ್ಣವ. ದೊಡ್ಡವ ಅಷ್ಟು ಅದಾನ ಖರೆ, ಅಷ್ಟೊಂದು ಜಾಬಾದಿಲ್ಲ. ಬಟ್ ಇವ ಮಾತ್ರ ಸಿಕ್ಕಾಪಟ್ಟೆ ಜಾಬಾದಿ ಅದಾನ. ಅವ್ನ ಹಿಡಿಯೋಕ್ಕೆ ನಮ್ಗೆ ಆಗಕ್ಕಿತ್ತಿಲ್ಲ ಅಷ್ಟು ಇದು ಅದಾನ. ಸಂಜೆ ಕಡ್ಸೆ ಸ್ವಲ್ಪ ಎಗ್ ಇತ್ತು ಫ್ರೆಂಡ್ಸ್, ಎಗ್ ಬುರ್ಜಿ ಮಾಡಿಕೊಂಡೆ, ಚಪಾತಿ ಇತ್ತು. ಸೊ ಹಾಗಾಗಿ ಊಟ ಮಾಡಿ ಮಲ್ಕೊಂಡ್ವಿ. ಇದು ಮತ್ತೆ ಟೂ ಡೇಸ್ ಲಾಗ್ ಫ್ರೆಂಡ್ಸ, ಬೆಳಗ್ಗೆ ಮತ್ತೆ ಲಾಗ್ ಕಂಟಿನ್ಯೂ ಆಗಕತ್ತೈತಿ. ಸೊ ನೋಡ್ತಾ ಇರ್ಬೋದು, ನೈಟನೇ ಹೆಸರು ಸಾರಿ ಕಡಲೆಬೇಳೆನ ನೆನೆ ಇಟ್ಟಿದ್ದೆ, ಬುತ್ತಿ ಒಯ್ತಾರೆ ಅನ್ನಕತ್ತಿದ್ರು. ಸೊ ಹಂಗಾಗಿ ಕಡಲೆಬೇಳೆ ನೋಡಿ ಫ್ರೆಂಡ್ಸ್ ಎಷ್ಟು ಚಂದ ನೆಂದವು. ಅದಕ್ಕೆ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೂ ಇಲ್ಲ, ಎಣ್ಣೆ, ಉಳ್ಳಾಗಡ್ಡಿ, ಟೊಮಾಟೊ, ಖಾರ, ಉಪ್ಪು, ಅರ್ಶಿಣ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಅದೆಲ್ಲ ಖಾರ ಹಾಕಿದ ಬಳಿಕ ಮಿಕ್ಸ್ ಆದ ಬಳಿಕ ಒಂಚೂರು ನೀರನ್ನ ಹಾಕಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ ಕಡಲೆಬೇಳೆನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಅಂತ ಹಾಕೀನಿ ಫ್ರೆಂಡ್ಸ್, ಸಾರಿ ನಂಗೆ ನೆನಪಾಗಿಲ್ಲ ಹೇಳುವಾಗ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಪೂರ್ತಿ ಎಲ್ಲ ಲೋ ಲೋ ಗ್ಯಾಸ್ನ ಲೋ ಇದ್ರೊಳಗೆ ಇಟ್ಕೇರಿ ಅದನ್ನ ಚೆಂದಾಗೆ ಕುದಿಸ್ಕೋಬೇಕು. ಈ ಕಡೆ ನೋಡ್ತಾ ಇರ್ಬೋದು ಎಲ್ಲ ಕ್ಲೀನಾಗಿದೆ ಫ್ರೆಂಡ್ಸ್. ಇವಾಗ ನೀರು ಕಾಯಕ್ಕೆ ಇಟ್ಟೀನಿ, ಪಲ್ಯ ಕೂಡ ಕುದ್ದೈತಿ ಫ್ರೆಂಡ್ಸ್. ಈ ಕಡೆ ಇಲ್ಲೆಲ್ಲ ಬಾಂಡೆನ ತೊಳ್ಕೊಂಬಂದು ಇಟ್ಟೀನಿ. ಸೊ ನೋಡಿ ಫೈನಲಿ ಪಲ್ಯ ಕೂಡ ಈ ಥರ ರೆಡಿ ಆಗೈತಿ. ನೀರು ಕಾಯಕಿಟ್ಟೀನಿ. ಇವ್ರು ಕುಂತಾರ ಫ್ರೆಂಡ್ಸ್ ಇಲ್ಲಿ, ಅವರಿಬ್ಬರದ್ದು ಸ್ನಾನ ಆಗೈತಿ. ಸೊ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ನೆ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಮನೆಯೊಳಗೆ ಪೂಜೆ ಮಾಡಿದ್ರೆ ಅದೊಂದು ಪಾಸಿಟಿವ್ ವೈಬ್ ಅಂತ ವೈಬ್ಸ್ ಅಂತಲೇ ಹೇಳ್ತಾರಲ್ಲ ಫ್ರೆಂಡ್ಸ್, ಆ ಥರ ನನಗೆ ಮನ್ಸಿಗೆ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತೆ ಪೂಜೆ ಮಾಡಿದ್ರೆ. ಅವತ್ತೇನೋ ಗೊತ್ತಿಲ್ಲ, ಹೋಗ್ತಾ ಬರ್ತಾ ನಾನು ಪೂಜೆನೇ ನೋಡ್ತಿರ್ತೀನಿ. ಅವತ್ತು ಪೂಜೆ ಮಾಡ್ಲಾರ್ದ ದಿನ ಏನೋ ಒಂದು ಪ್ರಾಬ್ಲಮ್ ಆಗಿ ಪೂಜೆ ಮಾಡಲಿಲ್ಲ, ಅವತ್ತು ಯಾಕೋ ಮನೆಗೆ ಕಳನೇ ಇರೋಂಗಿಲ್ಲ ಫ್ರೆಂಡ್ಸ್. ಇದು ಎಷ್ಟು ಸತ ನಾನು ಅಬ್ಸರ್ವ್ ಮಾಡೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡೀನಿ ಫ್ರೆಂಡ್ಸ. ಇದು ಐದು ನಿಮಿಷ ಇಷ್ಟೇ ಇರುತ್ತೆ ನಮ್ಮ ಮನೆ ಮುಂದೆ. ಐದು ನಿಮಿಷ ಆದ ತಕ್ಷಣವೇ ನಾನು ಉದ್ದಿನ ಕಡ್ಡಿ ಬೆಳಗ್ಗೆ ಒಳಗೆ ಹೋಗಿ ನಾನು ನಮಸ್ಕಾರ ಮಾಡ್ತಿರ್ತೀನಿ. ನಮ್ಮ ಅಥರ್ವ ಬಂದು ಅದು ರಂಗೋಲಿ ರಂಗೋಲಿ ಅನ್ನಂಗೆ ಇಡಂಗಿಲ್ಲ. ಸೊ ಹಾಗಾಗಿ ರಂಗೋಲಿ ಹಾಕಿ ಎಲ್ಲ ಪೂಜೆನೂ ಮಾಡು ಮಾಡಿ ಮನ್ಸಿಗೆ ನೆಮ್ಮದಿ ಆಯಿತು ಫ್ರೆಂಡ್ಸ್. ಹಾಗೇನೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡೆ, ಬಟ್ಟೆನ ತೊಳೆದು ಹಾಕಿದ್ದೆ ಫ್ರೆಂಡ್ಸ. ಇಲ್ಲ ಅಥರ್ವ ಆಟ ಆಡಕತ್ತಾರ, ಇವನು ಆಟ ಆಡಕತ್ತಾನ. ಹಾಗೇನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡೆ ಫ್ರೆಂಡ್ಸ, ರೈಸ್ ಮತ್ತು ಕಡಲೆಬೇಳೆ ಪಲ್ಯನ. ಇವರೆಲ್ಲ ಬಟ್ಟೆ ತೊಳೆದು ಹಾಕ್ಯಾರ ಫ್ರೆಂಡ್ಸ. ಬಿಸಿಲು ಬಿದ್ದೈತಿ, ನಾನು ಮೇಲೆ ಹಾಕೀನಿ ಇವತ್ತೊಂದು ಸ್ವಲ್ಪ ಮ್ಯಾಲೆ ಸ್ವಲ್ಪ ಕೆಳಗೆ ಹಾಕಿದ್ದೀನಿ. ಮಾತಾಡ್ಬೇಕಂತಂದು ಅಂದ್ಕೊಂಡ್ರು ಫ್ರೆಂಡ್ಸ. ನನಗೆ ಸ್ವಲ್ಪ ನೋಡ್ತಾ ಇರ್ಬೋದು, ಇಲ್ಲಿ ತುಟಿ ಬಲ್ಲಿ ಸ್ವಲ್ಪ ದಿಪ್ಪಾಗೈತಿ. ಸೊ ಟ್ಯಾ ಗುಳ್ಳೆ ಆಗ್ಬಿಟ್ಟವು ಫ್ರೆಂಡ್ಸ, ಮಾತಾಡೋಕೆ ಬರ್ಲ ಬರಲ್ಲಾಗೈತಿ ನನಗೆ. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ. ಇದು ಕಡಿಮೆ ಆದ್ಮ್ಯಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ. ಮಾತಾಡೋಕೆ ಬರಲ್ಲ ಮತ್ತು ವಾಯ್ಸ್ ಓವರ್ ಹೆಂಗೆ ಕೊಡ್ತೀರ ಅಂತ ಅನ್ಕೋಬೇಡಿ. ಹಾಗೇನೆ ಸ್ವಲ್ಪ ಅವ್ರಿಗೆ ಆಟ ಆಡೋಕೆ ಮ್ಯಾಲೆ ಕರ್ಕೊಂಬಂದೆ ಫ್ರೆಂಡ್ಸ. ಸಂಜೆ ಮೇಲೆ ಸ್ವಲ್ಪ ಆಟ ಆಡ್ತಾರೆ ಅವರು. ಇನ್ನೂ ಬಟ್ಟೆ ಅದು ಹಾಕ್ಯಾರ ಫ್ರೆಂಡ್ಸ. ಇವೆಲ್ಲ ಅಟ್ಟದವು ನೋಡಿದೆವು, ಅವ್ರಿಗೆ ಯಾಕೋ ಆಟ ಆಡೋಕೆ ಸ್ಪೇಸ್ ಇರಲಿಲ್ಲ. ಸೊ ಹಾಗಾಗಿ ಇವ್ರು ಏನು ಮಾಡ್ತಾರೆ, ಬಟ್ಟೆ ಮೇಲೆ ಕ್ಲಿಪ್ಸ್ ಹಾಕಿ
ಹಾಗೇನೆ ಕೆಳಗೆ ಬಂದು ಸಂಜೆ ಆಗಿತ್ತು ಫ್ರೆಂಡ್ಸ್. ಸಂಜೆ ತನಕ ಆಟ ಆಡಿಸ್ಕೊಂಬಂದು ಕೆಳಗೆ ಬಂದು ದೇವ್ರಿಗೆ ದೀಪ ಹಚ್ಚಿದೆವು ಫ್ರೆಂಡ್ಸ್. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye.